ಏನೂ ಇಲ್ಲ, ಡೈರೆಕ್ಟ್ ಟಿಕೆಟ್ ಕೊಟ್ಬಿಡ್ತಾರೆ ನೋಡ್ಕೊ ಹೋಗ್ಲಿಲ್ಲ ಅಂದರೆ. ಯಾಕಪ್ಪ ಹೆವಿ ಟನ್ನೇಜ್ ತುಂಬಬೇಕು ಹಂಗೆ? ಅವ್ನ ಅಮ್ಮನ್ ಏನು ಗುರು ಈ ಮಟ್ಟ ಹೋಯ್ತವ್ರೆ ಎಲ್ಲರೂ ಸಾಯಕ್ಕೆ.
ಮಹಾರಥ ಸಾರಥಿ, ಆಟೋ ಡ್ರೈವರ್ ಕೂಡ ಒಬ್ಬ ಸಾಹಿತಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ welcome back to Sarathi truck vlogs. ಇವತ್ತಿನ ಬಾಡಿಗೆ ಬಂದು HD ಕೋಟೆಯಿಂದ ಸಲೀಸ್ ತುಂಬಿಸ್ಕೊಂಡು ಅಲ್ಲಿಂದ ಬಿಲ್ ಇಸ್ಕೊಂಡು ನಾವು ಗೌರಿಬಿದನೂರ್ಗೆ ಹೋಗ್ಬೇಕು. ಬನ್ನಿ ಹೋಗೋಣ ಗಾಡಿ ಲೋಡ್ ಮಾಡ್ಸೋಕ್ಕೆ. ಫ್ರೆಂಡ್ಸ್ ಬನ್ನಿ, ಡೀಸೆಲ್ ಫುಲ್ ಎಂಡಿಂಗಲ್ಲಿ ಐತೆ, ಹೋಗ್ಬಿಟ್ಟು ಫಸ್ಟ್ ಡೀಸೆಲ್ ಹಾಕ್ಸ್ಕೊಳ್ಳೋಣ. ಇಲ್ಲೇ ಬಂತು ಬಂತು. ಒಳಗಡೆ ಇಡಿ ಇನ್ನೂ ಗನ್ನು, ಹೊರಗಡೆ ಆರ್ತೈತೆ ಅದು. ಹೊರಗಡೆ ಫಿಲ್ಟ್ರ್ ಕೊಟ್ಟವನೆ, ಅದಕ್ಕೆ ಹೋಗಲ್ಲ ಡೀಸೆಲ್, ಅದು ಹೊರಗಡೆ ಬರುತ್ತೆ. ಫ್ರೆಂಡ್ಸ್ ಅಂತೂ ಇಂತೂ ಗಾಡಿ ಡೀಸೆಲ್ ಹಾಕ್ಸ್ಕೊಂಡು ಎಷ್ಟಕ್ಕೆ ಬಂತು? ಅರ್ಧ ಟ್ಯಾಂಕ್ ಬಂದ್ಬಿಡೈತೆ ಗುರು. ಹಾಂ, ಅರ್ಧ ಟ್ಯಾಂಕು 70 ಕಿಲೋ, 70 ಲೀಟ್ರಿಗೆ ಯಾವ ಅರ್ಧ ಟ್ಯಾಂಕ್ ಬರ್ತದೆ ಗುರು ಇದು? ಸೆನ್ಸರ್ಗೆ ತಲೆ ಕೆಟ್ಟೋಗ್ಬಿಟ್ಟೈತೆ, ಅದಕ್ಕೆ ಏನೇನೋ ತೋರಿಸ್ತೈತೆ. ಇದನ್ನ ನಂಬ್ಕೊಂಡು ಹೋಗ್ಬಿಟ್ರೆ ಅರ್ಧ ಟ್ಯಾಂಕ್ ಅಂತ ಮಧ್ಯೆ ರೋಡಲ್ಲಿ ಚಂಬಿಡ್ಕೋಬೇಕಾಯ್ತದೆ ನಾವು. ನೋಡು ಗುರು, ಅವು ನಮ್ಮ ಮಾಜಿ ಡವರ್ ಊರು ಇದು. ಹುಡುಗಿರ್ನ ಯಾವುದೇ ಕಾರಣಕ್ಕೂ ನಂಬಾರ್ದು ಗುರು. ನಮ್ಮ ಫ್ರೆಂಡ್ ಅವ್ರ ಅಂಗಡಿ ಹೆಂಗ್ ಕುಂತಾನೆ ಹುಡುಗಿರ್ ಜೊತೆ ಮಾತಾಡ್ಕೊಂಡು. ಡ್ರೈವರ್ ಅಣ್ಣ ಸೈಡ್ ಬಿಡೋಣ ಆಯ್ತು. ಗದ್ಗೆ ಬಸ್ಸು ಗುರು.
ಸೈಡೇ ಬಿಟ್ಬಿಡ ಗುರು. ಗುರು ವಿಡಿಯೋ ಮಾಡೋದು ನೋಡ್ಬಿಟ್ಟು ಏನೇ ಮಾಡ್ತೇನೆ ಅಂದ್ಬಿಟ್ಟು ಸೈಡೇ ಬಿಟ್ಬಿಡ ಗುರು. KSRTC ಒಂದು ಸೈಡೇ ಬಿಟ್ಬಿಡ ಪಾಪ. ಬೇರೆ ಉಂಡಿ.
ಹಬ್ಬ ಫೈನಲಿ ಲೋಡಿಂಗ್ ಪಾಯಿಂಟಿಗೆ ಬಂದು ಲೋಡಿಂಗ್ ಮಾಡ್ತಾರೆ. ಇನ್ನೇನು ಸದ್ಯದಲ್ಲೇ ಎಲ್ಲ ಊಟಕ್ಕೆ ಹೋಗ್ಬಿಟ್ಟವ್ರೆ. ಊಟ ಮಾಡ್ಕೊ ಬಂದ ತಕ್ಷಣ ಲೋಡಿಂಗ್ ಸ್ಟಾರ್ಟ್ ಮಾಡಬೇಕು. ನೋಡ್ಗೋ ಪ್ರೊಡಕ್ಷನ್ ಹಿಂಗೆ ಆಗೋದು. ಆ ಕಡ್ಡಿ ಹಾಕ್ತಾರೆ, ಅದು ಕಟ್ ಮಾಡಿ ಈ ಥರ ಹಾಕುತ್ತೆ ಅಲ್ಲಿಗೆ. ಅಲ್ಲಿಂದ ಡೈರೆಕ್ಟ್ ಅದನ್ನ ಮೂಟೆಲಿ ಒಂದು ಕವರ್ ಪ್ಯಾಕಿಂಗ್ ಮಾಡಿಬಿಟ್ಟು ಆ ಕವರ್ ಪ್ಯಾಕಿಂಗ್ ಜೊತೆ ಬೆಲ್ಲ ಥರದ್ದು ಏನೋ ಮಿಶ್ರಣ ಹಾಕ್ತಾರೆ. ಸೊ ಅದು ಕೆಡಲ್ಲ ತುಂಬ ದಿನಕ್ಕಂಟ ಸೈಲೇಜು. ನೋಡಿ ನೋಡಿ ಹಿಂಗೆ ಪ್ಯಾಕಿಂಗ್ ಮಾಡ್ತಾರೆ. ಅಲ್ಲಿ ಟರ್ನಿಂಗ್ ಆಗ್ತೈತೆ ನೋಡಿ ವೀಲ್ ಥರ. ಅದು ಫುಲ್ಲು ಕಂಪ್ರೆಸ್ಸಾಗಿ ತುಂಬುತ್ತೆ ಅದ್ರ ಒಳಗಡೆಗೆ. ಅವಾಗ ಈ ಥರ ಸೈಡಲ್ಲಿ ನೋಡಿ ಎತ್ತಿಟ್ನಲ್ಲ ಆ ಥರ ಮಾಡಿ ಒಳಗಡೆ ಒಂದು ಪ್ಲಾಸ್ಟಿಕ್ ಕವರ್ ಇರುತ್ತೆ, ಅದ್ರ ಜೊತೆಗೆ ಕಟ್ಟಿ ಪ್ಯಾಕ್ ಮಾಡೋದು ಗುರು. ನೋಡಿ ತೂಕ ಮಾಡಿ ಮಾಡಿ ಇವಾಗ ಲೋಡಿಂಗ್ ಮಾಡ್ತಾವ್ರೆ.
ಗುರು ಗಾಡಿ ಲೋಡ್ ಏನೋ ಆಯ್ತು. ಗಾಡಿನ ತಗೊಂಡು ನಾವು ನಮ್ಮ ಪಯಣ ಇವಾಗ ಗೌರಿಬಿದನೂರ್ ಕಡೆ ಹೊರಟಿದೀವಿ. ಬನ್ನಿ ಹೋಗೋಣ.
ಗುರು. ಮಾಲೇನೋ ಸೂಪರ್ ಆಗೈತೆ, ಬಟ್ ಇಲ್ಲಿ ಲೋಡಿಂಗ್ ಮಾತ್ರ ಎಕ್ಕಾಚಿಕ್ಕಿ ಮಾಡ್ಬಿಟ್ಟಾರೆ ಗುರು. ಒಂದು 38 kg, ಒಂದು 40 kg, ಒಂದು ಕಾನ್ಸ್ಟೆಂಟ್ ವೆಯ್ಟ್ ಇಲ್ಲ, ಸೇಮ್ ಒಂದೇ ಥರ. ಲೋಡಿಂಗ್ ಚೆನ್ನಾಗಿ ಮಾಡಿಲ್ಲ ಗುರು ಈ ಸರಿ. ಹೋದ ಸರಿ ಸೈಲೇಜ್ ಎಷ್ಟು ಕ್ಲೀನಾಗಿ ಬೆಲ್ಲದ ಅಚ್ಚು ಥರ 1 by 1 ಕ್ಲೀನಾಗಿ ಹೊಡೆದಿರು ಗುರು ಹಟ್ಟಿ. ಇವತ್ತು ಚೆನ್ನಾಗಿ ಹೊಡೆದಿಲ್ಲ ಲೈನು.
ಗುರು, ನಮ್ಮ ಏರಿಯಾಗೆ ಬರೋ ಅಷ್ಟರಲ್ಲಿ ಅವಾಗಲೇ ಕತ್ಲಾಗ್ಬಿಡ್ತು ಗುರು. ಟೈಮು ಎಷ್ಟಾಗೈತೆ? ಓ, 7:30 ಆಗೋಯ್ತು ಗುರು ಅವಾಗಲೇ ಅಲ್ಲಿಂದ ಇಲ್ಲಿಗೆ ಬರೋ ಗಂಟ. ಇನ್ನೇನು ಇನ್ನೊಂದು ಅವರು ಊಟ ಗೀಟ ಮಾಡ್ಕೊಂಡು ಒಂದು ಹಾಫ್ ಆನ್ ಅವರ್ ರೆಸ್ಟ್ ತಗೊಂಡು ಇಲ್ಲಿಂದ ರಿಟರ್ನ್ ಹೊರಡ್ಬೇಕು. ಬನ್ನಿ, ಮನೆಗೆ ಹೋಗಿ ಊಟ ಮಾಡ್ಕೊಂಬಂದ್ಬಿಡಮ್ಮ ಗಾಡಿ ನಿಲ್ಲಿಸ್ಬಿಟ್ಟು. ಫ್ರೆಂಡ್ಸ್, ಫೈನಲಿ ಮನೆಗೆ ಹೋಗಿ ಊಟ ಮಾಡ್ಕೊ ಬಂದೆ. ಇವಾಗ ಗಾಡಿಗೆ ಹತ್ತಿದ್ದೀನಿ. ಈ ಗಾಡಿ ತಗೊಂಡು ಹೊರಡ್ಬೇಕು ಇವಾಗ. ಒಳ್ಳೆ ಊಟ ಮಾಡಿದೆ ಗುರು, ಮನೇಲಿ ಮುದ್ದೆ ಮಾಡಿದರು. ಈಗ ಹೊರಟ್ಬಿಟ್ಟು ಆದಷ್ಟು ಜಲ್ದಿ ರೀಚ್ ಆಗಿ ಅಲ್ಲಿಗೆ ಹೋಗಿ ಆರಾಮಾಗಿ ಮನಿಕೋಬೇಕು ಗುರು. ಬೆಳಗ್ಗೆ ಅನ್ಲೋಡ್ ಮಾಡಿಸ್ಬಿಟ್ಟು ಆ ಕಡೆಯಿಂದ ಮತ್ತೆ ಲೋಡ್ ಹುಡ್ಕ್ಬೇಕು. ಬನ್ನಿ ಹೋಗೋಣ. ಗುರು, ಹೆವಿ ಮಾಡಲ್ ಐತೆ, ಸೊ ಲೈಟ್ ಮೋಡ್ಗೆ ಹಾಕತ್ತೀನಿ. ಬರೀ 13 ಟನ್ ಐತೆ ಅಷ್ಟೇ. ಮೈಲೇಜ್ ಕೊಡ್ತದೆ ಚೆನ್ನಾಗಿ. ಹೆವಿ ಮೋಡ್ಗೆ ಹಾಕೊಂಡ್ರೆ ಮೈಲೇಜ್ ಕೊಡ್ತಾ. ಬನ್ನಿ ಫ್ರೆಂಡ್ಸ್, ಹಂಗೆ ಒಂದು ಲೋಡ್ ಗಾಡಿ ಪೇಮೆಂಟ್ ಮಾಡಿಸ್ಕೊಳ್ಳೋಣ. ಎಷ್ಟು ಟನ್ ಹಾಕೋರೆ ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಒಂದು ಸ್ವಲ್ಪ ಡೌಟ್ ಐತೆ ನನಗೆ. ಪೇಮೆಂಟ್ ಮಾಡಿಸ್ಕೊಂಡು ಹೋಗೋಣ ಇಲ್ಲಿಂದ. ನನಗೆ ಯಾಕೋ ಒಂದು ಟನ್ ಎಕ್ಸ್ಟ್ರಾ ಐತೆ ಗಾಡೀಲಿ ಅಂತ ಅನ್ನಿಸ್ತೈತೆ. ಬನ್ನಿ ನೋಡೋಣ, ಗೊತ್ತಾಯ್ತದೆ ಇವಾಗ ಪೇಮೆಂಟ್ ಹಾಕ್ಸಿದ್ರೆ. ಲೋಸ್ ಗೀಸ್ ಆಗ್ಬಿಟ್ಟೈತಪ್ಪ. ಇಲ್ಲ ಐತೆ. ಯಾರೋ ಗಾಡಿ ಹಾಕೋರೆ, ತೆಗೆದ ತಕ್ಷಣ ಹಾಕ್ಬೇಕು ಇವಾಗ. ಗಾಡಿ ಹಿಂದಕ್ಕೆ ಹೋಯ್ತೈತೆ ಗುರು ಲೋಡ್ ಗಾಡಿ, ಅದಕ್ಕೆ ಸ್ವಲ್ಪ ಸೈಡ್ಗೆ ಹಾಕೊಂಡೆ ಗಾಡಿನ ಹೋಗ್ಲಿ ಅಂತ.
ಈಸಿಯಾಗಿ ಟರ್ನ್ ಆದ ಗುರು. ಇವಾಗ ನಾನು ಗಾಡಿ ಮುಂದಕ್ಕೆ ಹಾಕ್ಬೇಕು. ಅಯ್ಯೋ, ಇಳಿಯೋಕೆ ಕಷ್ಟ ಗುರು ಇಲ್ಲಿ. ಬನ್ನಿ, ನಮ್ಮ ಪಯಣ ಇವಾಗ ಹೊರಡೋಣ. ಫೈನಲಿ ಫ್ರೆಂಡ್ಸ್, ಬೆಂಗಳೂರು ರೋಡಿಗೆ ಬಂದು ಬಿದ್ದೆ ಇವಾಗ. ಎಲ್ಲ ಫುಲ್ಲು CCTV ಕ್ಯಾಮ್ರಾಗಳು ಗುರು. ಮೊಬೈಲ್ ಹಿಡ್ಕೊಂಡ್ರು ಫೋಟೋ ಹೊಡಿತದೆ, ಸೀಟ್ ಬೆಲ್ಟ್ ಹಾಕೊಳ್ಳಿಲ್ಲ ಅಂದ್ರೂ ಫೋಟೋ ಹೊಡಿತದೆ. ಫೈನು ಫೈನು ಒಟ್ಟಿನಲ್ಲಿ ನಾವೇನಾದ್ರು ತೀಟ್ಲೆಗಳು ಮಾಡ್ತು ಅಂದರೆ ಹೆವಿ ಸ್ಟ್ರಿಕ್ಟ್ ಮಾಡ್ಬಿಟ್ಟವ್ರೆ ಇವಾಗ. ನೋಡು ಗುರು, ನನ್ನ ಮೇಲಕ್ಕೆ ಹತ್ತಿಲ್ಲ, ಎಲ್ಲಿ ನೋಡಿದ್ರು ಬರೀ ಪೊಲೀಸ್ ಮಾಮ್ದಿರ್ದೆ ಕಾಟ. ಹಿಂಗೆ ಸರ್ವಿಸ್ ರೋಡಲ್ಲಿ ಹೋಗಿ ಅಲ್ಲಿಂದ ಜಾಯಿನ್ ಆಗ್ಬಿಡ್ತೀನಿ ಗುರು. ಮಳೆ ಬೇರೆ ಸ್ಟಾರ್ಟ್ ಆಗಂಗೆ ಐತೆ ಗುರು, ಹನಿ ಹನಿ ಆಗ್ತೈತೆ. ಸೊ ಸೈಲೇಜ್ಗೇನು don't worry, ಒಳಗಡೆನೂ ಒಂದು ಪ್ಲಾಸ್ಟಿಕ್ ಕವರ್ ಹಾಕಿರ್ತಾರೆ. ಸೊ ಏನು ಟಾರ್ಪಲ್ ಬೇಕಾಗಲ್ಲ. ಫ್ರೆಂಡ್ಸ್, ಹಿಂಗೆ ಗ್ರೂಪಲ್ಲಿ ಚೆಕ್ ಮಾಡ್ತಿದ್ದೆ ರಿಟರ್ನ್ ಬಾಡಿಗೆಗಳೇನಾರು ಸಿಗ್ಬೋದಾ ಆ ಕಡೆ ನೆಲಮಂಗ್ಲ ರೂಟಿಂದ ಅಂತ. ಸೊ ಒಂದು ಮೆಸೇಜ್ ಬಂದಿದೆ, bada Dost ಒಂದು ಅಪ್ಸೈಡ್ ಆಗಿ ನಿಂತಿದೆ, ಮಧ್ಯಾಹ್ನದಿಂದ ಏನೋ ಊಟ ಮಾಡಿಲ್ಲ ಡ್ರೈವರ್ ಪಾಪ, ಏನಾರ ಕುಡಿಯೋಕೆ ನೀರು ಮತ್ತು ಊಟ ತಗೊಂಡೋಗಿ ಕುಡಿ ಅಂತ. ಸೊ ನಾನು ಕೊಡೋಣ ಅಂತ ಅನ್ಕೊಂಡೆ ಗುರು, ಈ ಕಡೆ ಎಲ್ಲೂ ಹೋಟ್ಲು ಇಲ್ಲ ಏನೂ ಇಲ್ಲ. ಅವನಿಗೂ ನಂಗೂ ಡಿಸ್ಟೆನ್ಸ್ ಬರೀ ಇನ್ನೊಂದು 1.5 ಕಿಲೋಮೀಟ್ರ್ ಇದೆ. ಬನ್ನಿ ನೋಡೋಣ ಹೋಗಿ ಜಾಗಕ್ಕೆ ಏನಾಯ್ತದೆ, ಏನು ಒಂದು ಹೆಲ್ಪ್ ಮಾಡ್ಬೋದು ಅವ್ರಿಗೆ ನೋಡೋಣ. ನೋಡು ಗುರು, ಪಾಪ ಊಟ ತಗೊಂಡೋಗಿ ಕೊಡಿ ಅಂತಂದ್ರು. ಈ ಸುತ್ತಮುತ್ತ ಯಾವ ಹೋಟ್ಲು ಇಲ್ಲ ಏನೂ ಇಲ್ಲ. ನನಗೂ ಅವ್ರಿಗೂ ಡಿಸ್ಟೆನ್ಸ್ ಬೇರೆ ಬರೀ 1-1.5 ಕಿಲೋಮೀಟ್ರ್ ತೋರಿಸ್ತೈತೆ ಅಷ್ಟೇ ಮ್ಯಾಪು. ಎಲ್ಲಿದೆಯಪ್ಪ bada Dost ಗೆಳೆಯ? ಓ, ಇಲ್ಲೇ ಕಾಣಿಸ್ತೈತೆ ಗುರು, ಅದೇ ಗಾಡಿ ಅನ್ಸುತ್ತೆ ಮೇ ಬಿ. ಬನ್ನಿ ಪಾಪ, ಹಚ್ಕೊಂಡು ಕರ್ಕೊಂಡು ಹೋಗ್ಬಿಟ್ಟು ಊಟಕ್ಕೆ ಬಿಡೋಣ.
ಓಹೋ, ನೋಡ್ಗುರು, ಆಕ್ಸೆಲ್ ಕಟ್ಟಾಗಿ ಲೆಫ್ಟ್ ಸೈಡ್ ಆಗಿರೋದು ಗಾಡಿ. ಬನ್ನಿ, ಸೈಡ್ಗೆ ಹಾಕಿ ಹೋಗೋಣ ಅಲ್ಲಿಗೆ. ಓ, ಫುಲ್ ಸೈಡ್ಗೆ ಹಾಕ್ ಗುರು. ನೋಡು, ಫುಲ್ಲು ರ್ಯಾಶ್ ಆಗಿ ಬರ್ತಾರೆ ಇಲ್ಲೆಲ್ಲ. ಬಂದು ಒಳಗಿಡ್ಕೊಬಿಟ್ಟವ್ರ ಆಮೇಲೆ ಗಾಡಿಗೆ. ಓ, ಹೆಂಗ್ ನಿಂತೈತೆ ನೋಡು ಗುರು. ಏನಿಲ್ಲ, ಡೈರೆಕ್ಟ್ ಟಿಕೆಟ್ ಕೊಟ್ಬಿಡ್ತಾರೆ ನೋಡ್ಕೊ ಹೋಗ್ಲಿಲ್ಲ ಅಂದ್ರೆ. ಯಾಕಪ್ಪ ಹೆವಿ ಟನ್ನೇಜ್ ತುಂಬಬೇಕು ಹಂಗೆ? ಯಾವುದು 09 ನಮ್ಮ ಮೈಸೂರು ಗಾಡಿನ ಗುರು. ಅಣ್ಣ, ಫೋನ್ ಮಾಡಿದೆ, ಹೋಟ್ಲ್ ಯಾವುದು ಸಿಗ್ಲಿಲ್ಲ.
ನೀರು ಬಾಟ್ಲಿ ಆಯ್ತಾ?
ನೀರು ಬಾಟ್ಲು ಇಲ್ಲ ಅಣ್ಣ ಗಾಡೀಲಿ.
ಬಿಡಿ, ನಾನು ತರ್ಸಿದ್ದೀನಿ, thanks.
ಸರಿ ಸರಿ, ಬೇಕು ಅಂದರೆ ಬನ್ನಿ ಇವಾಗ, ಬೇಕಾದ್ರೆ ಬಿಟ್ಕೊಡ್ತೀನಿ ನಾನು ಗಾಡೀಲಿ.
ಇಲ್ಲ.
ನಾನು ಗೌರಿಬಿದನೂರ್ಗೆ ಹೋಗ್ತಿದ್ದೆ.
ಹಾಂ.
ಬೇಕು ಅಂದ್ರೆ ಹೇಳಿ, ಬೇಕಾದ್ರೆ ಬಿಡ್ತೀನಿ ಅಲ್ಲಿ. ಊಟ ಗೀಟ ಮಾಡ್ಕೊಂಡು. ಅಮೌಂಟ್ ಆಯ್ತಾ?
ಓಕೆ.
ಬೇಕಾ?
ಹಾಂ.
ಅಮೌಂಟ್ ಆಯ್ತಾ? ಅಮೌಂಟ್ ಐತಲ್ವಾ?
ಆಯ್ತು.
ಬೇಕು ಅಂದ್ರೆ ಹೇಳಿ, ಬೇಕಾದ್ರೆ ಬಿಡ್ತೀನಿ ಇಲ್ಲಿ. ಒಂದು 10 ಕಿಲೋಮೀಟ್ರ್ 15 ಕಿಲೋಮೀಟ್ರ್ ಆಗ್ಬೋದು.
ಗೊತ್ತು ಗೊತ್ತು.
ಆ ಕಡೆಯಿಂದ ಗಾಡಿ ಬಂದರೆ ಹತ್ತಿರ ಬನ್ನಿ ಬೇಕಾದ್ರೆ.
ಯಾರಿಗೆ ಬೇಕಾದ್ರು ಅಲ್ಲಿ ನೀವು ಟೋಲಿಂದ ಹೋಗ್ತೀರಾ?
ಇಲ್ಲ, ಸ್ಟ್ರೈಟ್ ಹೋಯ್ತೀನಿ ನಾನು ಬೆಂಗಳೂರಿಗೆ.
ಅಲ್ಲಿ ನೀವು ಹೋಯ್ತೀರಲ್ಲ, ಟೋಲ್ ಹತ್ರ ಹೇಳ್ಬಿಟ್ಟು ಯಾರಿಗೆ ಗೇಟ್ ಕಳಿಸು.
ಹಾಂ, ಬ್ಯಾರಿಗೇಟು ಹೇಳ್ಬೇಕಾ ಫೋನ್ ಮಾಡಿ ಬ್ಯಾರಿಗೇಡು?
ಹಾಂ,
ಸರಿ, ಈ ಲೊಕೇಶನ್ ಅವ್ರು ಫೋನ್ ಮಾಡಿದ್ರೆ 1033 ಅವರು ಫೋನ್ ಮಾಡ್ಬಿಟ್ಟೈತೆ.
ಫೋನ್ ಮಾಡಿದಾನೆ ಅವನು.
ಹಾಂ
ಅವ್ರಿಂಗೆ ಇದು ಕಟ್ಟಾಗ್ಬಿಟ್ಟು
ಅಣ್ಣ, ಎಷ್ಟು ಟನ್ನೇಜ್ ಹಾಕಿರಿ ಅಣ್ಣ ಹಂಗಂತ?
4.5 ಟನ್ ಐತೆ.
4.5 ಟನ್ಗೆ ಕಟ್ಟಾಗ್ಬಿಟ್ಟೈತಾ?
ನೋಡಿ, ಇಲ್ಲೇ ಈಚೆ ಕಡೆ ಬಂದ್ಬಿಟ್ಟು.
4.5 ಟನ್ಗೆ?
ಏ, ನಾನು ರೆಗ್ಯುಲರ್ ಹೊಡಿತೀನಿ.
ಹಾಂ,
ತಿಂಗಳಿಗೆ ಒಂದು 10 ಟ್ರಿಪ್ಪು ಹೊಡಿತೀವಿ. ಇವತ್ತೇ ಈ ಥರ ಆಗಿರೋದು.
ಇಲ್ಲಿ ಏನು ಕಮ್ಮಿ ಸ್ಪೀಡಲ್ಲಿ ಬರ್ತಾರೆ ಅದು.
ಲೋಡ್ ಮಾಡಿ ಇದು ಮಾಡ್ತಾ ಇಲ್ಲ.
ನಾನು ಹೇಳ್ತೀನಿ ಅಣ್ಣ, ಸರಿ ಆಯಿತು, ಹುಷಾರ್ ಆಯಿತು.
ಓಕೆ, thanks.
ನನಗೆ ಮೊದಲೇ ಒಂದು ಹಾಫ್ ಆನ್ ಅವರ್ ಹಿಂದೆ ಮೆಸೇಜ್ ಹಾಕಿದ್ರೆ ನಾನು ತಗೊಬಂದ್ಬಿಡವೆ ಅಲ್ಲಿಂದ.
ಹಾಂ,
ಇಲ್ಲಿ ಮೈಸೂರಲ್ಲಿ ಎಲ್ಲೂ ಊಟನೂ ಸಿಗ್ತಿಲ್ಲ, ಏನೂ ಸಿಗ್ತಿಲ್ಲ, ನೀರು ಇಲ್ಲ ಬಾಟ್ಲಲ್ಲಿ.
ಇಲ್ಲ, ಊಟ ನಾನು ಹೇಳಿದ್ದೀನಿ, ಬರ್ತಾನೆ.
ನಾನು ಮನೇಲಿ ಊಟ ಮಾಡ್ಕೊಂಬಂದೆ, ನಾನು ಮೈಸೂರಿಂದ ನಂದು ಬೋಗದಿ
ಮೈಸೂರಾ ನೀವು? ಹೋಗ್ಬೇಕು.
ಊಟ ಮಾಡ್ಕೊ ಬಂದೆ ನಾನು. ನೀರು ಕುಡಿಯೋಕೆ ನೀರಿಲ್ಲ, ನಾನು ಈಗ ಹೋಗ್ಬಿಟ್ಟು ನೀರು ತಗೋಬೇಕು ಇವಾಗ.
ಸರಿ ಆಯ್ತು, thanks. ಬರ್ತದೆ ಆಯ್ತಾ.
ಸರಿ ಅಣ್ಣ, ಆಯ್ತು, ಹುಷಾರು. ನಮ್ಮನ್ ಏನ್ ಗುರು ಈ ಮಟ್ಟ ಹೋಯ್ತವ್ರೆ ಎಲ್ಲಾರು ಸಾಯಕ್ಕೆ. ಪಾಪ ತರ್ಸ್ತವ್ರಂತೆ ಆ ಕಡೆಯಿಂದ. ಬಾಟ್ಲ್ ನೀರು ಇಲ್ಲ ಗುರು, ಬಾಟ್ಲ ನೀರು ಕೊಡೋಣ ಅಂತಂದ್ರೆ ಪಾಪ ಅವ್ರಿಗೆ. ಯಾವ್ದೋ ಗಾಡಿ ಬಂತು, ಅದೇ ಇರಬೇಕು. ಬನ್ನಿ ನಾವು ಹೊರಡೋಣ. ಪಾಪ ಗುರು, ಇಷ್ಟೊತ್ತು ರಾತ್ರಿಲಿ ಅವ್ರು ಬ್ಯಾರಿಗೇಡ್ ಫೋನ್ ಮಾಡಿದ್ರು, NH highway ಅವರು ಬ್ಯಾರಿಗೇಡು ತರ್ತಿಲ್ವಂತೆ. ಏನು ಫುಲ್ಲು ಸ್ಪೀಡಾಗಿ ಬರ್ತಾವ್ರೆ ಎಲ್ಲ ಗಾಡಿಗಳು. ತುಂಬ ತಲೆನೋವು ಗುರು ಈ ಟೈಮಲ್ಲಿ ಈ ಥರ ಏನಾರು ಆಗಿಬಿಡ್ತು ಅಂತಂದರೆ ಪಾಪ. ಬನ್ನಿ ಹೋಗೋಣ ನಮ್ಮ ರೂಟ್ಗೆ. ನನ್ನ ಹತ್ರ ಬಾಟ್ಲು ನೀರು ಖಾಲಿ ಗುರು, ಬಾಟ್ಲಲ್ಲೂ ನೀರಿಲ್ಲ ಪಾಪ ಕೊಡೋಣ ಅಂತಂದರೆ. ನಾವು ನಮ್ಮನೇಲಿ ಒಂದು ಅಂಗಡಿನೂ ಇಲ್ಲ, ಏನೂ ಇಲ್ಲ ಇಲ್ಲಿ.
ಫ್ರೆಂಡ್ಸ್, ಫೈನಲಿ ಅವ್ರದ್ದು NHI ಅವ್ರು ಫೋನ್ ಮಾಡಿ ಅವ್ರದ್ದು ಪರ್ಸನಲ್ ನಂಬರ್ ಇಸ್ಕೊಂಡು ಲೊಕೇಶನ್ ಸೆಂಡ್ ಮಾಡಿದ್ದೀನಿ, ಗ್ರೂಪಲ್ಲಿ ಬಂದಿದ್ದು. ಬನ್ನಿ, NH highway ಅವರೇ ಫೋನ್ ಮಾಡ್ತಾರೆ, ತೆಗೆಯೋಣ. ಫೈನಲಿ ಫ್ರೆಂಡ್ಸ್, ಹೈವೇ ಅವ್ರ ಹತ್ರ ಮಾತಾಡಿ ಅವ್ರಿಗೆ ಫುಡ್ ಮತ್ತು ವಾಟರ್ ಬೇಕು ಅಂತ ಹೇಳಿದರು. ಸೊ ಅದ್ರದ್ದು ಏನೈತೆ ಅಮೌಂಟ್ ನಾನು ಕೊಡ್ತೀನಿ, ತೊಗೊಂಡೋಗಿ ಅಂತ ಹೇಳಿದ್ದೀನಿ. ತೊಗೊಂಡೋಗಿ ಅವ್ರಿಗೆ ತಲುಪಿಸಿದ್ದಾರೆ. ತುಂಬ ತುಂಬ thanks NH highway ಅವ್ರಿಗೆ. ಬ್ಯಾರಿಗೇಡ್ ಕೂಡ ಸಹ ಕೊಟ್ಟಿದ್ದಾರೆ. ತುಂಬ ಹೆಲ್ಪ್ ಮಾಡಿದ್ದೀರಾ NH highway ಅವರೇ. ಈ ಥರ ರೋಡಲ್ಲಿ ಏನಾರು ಆಯಿತು ಅಂದರೆ ಡ್ರೈವರ್ಗಳಿಗೆ ನೋಡೋಕ್ಕಾಗಲ್ಲ ಗುರು. ನಾವು ಡ್ರೈವರಾಗಿ ನಮ್ಮ ಕೈಲಿಗೆ ಏನಾಯ್ತದೆ ಅಷ್ಟು ಹೆಲ್ಪ್ ಮಾಡಬೇಕು. ಬನ್ನಿ, ನೆಕ್ಸ್ಟ್ ನಮ್ಮ ಕೆಲಸ ಏನೈತೆ ಅದು ನೋಡೋಣ.
Welcome to the Bidadi industrial area. ನೋಡುಗರು, ಮಧ್ಯರಾತ್ರಿ 1 ಗಂಟೆ ಆಯ್ತಾ ಬಂತು. ಬೆಂಗಳೂರು ಎಷ್ಟು ಪ್ರಶಾಂತವಾಗಿದೆ ಅಂತಂದರೆ ನಮ್ಮ ಗಾಡಿ ಓಡ್ಸೋಕ್ಕೆ ನೆಮ್ಮದಿ ಇಲ್ಲಿ. ಬೆಳಿಗ್ಗೆ ಹೊತ್ತು ಬಂದರೆ ಒಂದು ಕಾಲಕ್ಕೂ ಜಾಗ ಇರಲ್ಲ ಗುರು, ಅಷ್ಟೊಂದು ಗಾಡಿಗಳಿರ್ತವೆ ಇಲ್ಲಿ. ಈಗ ನೋಡಿ ಆರಾಮಾಗಿ ಹೋಗ್ಬೋದು. ಅದಕ್ಕೆ ನಮ್ಮ ಗಾಡಿಗಳಿಗೆ ಬೆಳಿಗ್ಗೆ ಹೊತ್ತು ಎಂಟ್ರಿನೇ ಇಲ್ಲ ಒಳಗಡೆಗೆ. ಜೈ ಬಜರಂಗ ಬಲಿ. ನೋಡುಗರು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಮೆಜೆಸ್ಟಿಕ್ ರೋಡಿಂದ ಇದು ದೊಡ್ಡಬಳ್ಳಾಪುರ ಮೈನ್ ರೋಡ್. ಫ್ರೆಂಡ್ಸ್, ಗೌರಿಬಿದನೂರು ಇನ್ನೊಂದು 20 ಕಿಲೋಮೀಟ್ರ್ ಐತೆ. ಊಟ ಮಾಡ್ಕೊ ಬಂದ್ಬಿಟ್ಟು ನೀರೇ ಕುಡ್ದಿರಲ್ಲ. ಸೊ ವಾಟರ್ ಬಾಟ್ಲ್ ತಗೊಂಡೆ ಇವಾಗ, 2 ಲೀಟ್ರ್ ನೀರಿರಲಿ ಅಂತ. ಸೊ ಹೊಟ್ಟೆ ಹಸಿತಿತ್ತು, ಸ್ವಲ್ಪ ಕಡಲೆ ಬೀಜನೂ ತಗೊಂಡಿದ್ದೀನಿ. ಈಗ ಓಡಬೇಕು ಇಲ್ಲಿಂದ. ಇಷ್ಟು ದೂರ ಬಂದಮೇಲೆ ಅಂಗಡಿಗಳು ಸಿಗ್ತವ್ರು. ಇಲ್ಲಿ ಗಂಟ ಒಂದು ಅಂಗಡಿನೂ ಸಿಕ್ಕಿರಲಿಲ್ಲ ನನಗೆ. ಫೈನಲಿ ಗೌರಿಬಿದನೂರಿಗೆ ರೀಚ್ ಆದೋ. ಅವ್ರು ಕಳಿಸಿರೋ ಲೊಕೇಶನ್ ಬಂದು ಸ್ವಲ್ಪ ಒಂದು 100 ಮೀಟ್ರ್ ಮುಂದೆ. ಸೊ ಗಾಡಿ ಇಲ್ಲೇ ಹಾಕ್ಬಿಟ್ಟು ಮನೆ ಕಾರಣ ಬೆಳಗ್ಗೆ ಬಂದು ಹೇಳ್ತಾರೆ ಎಲ್ಲಿಗೆ ಅನ್ಲೋಡ್ ಮಾಡಿಸ್ಬೇಕು ಅಂತ. ಸೊ ಗಾಡಿನ ಅಲ್ಲಿಗೆ ಹಾಕ್ಕೊಟ್ರೆ ಅವ್ರ ಪಾಡಿಗೆ ಅವ್ರು ಅನ್ಲೋಡ್ ಮಾಡ್ಕೋತಾರೆ. ನಾನು ಪಾಡಿಗೆ ನಾನು ಅನ್ಲೋಡ್ ಮಾಡಿಸ್ಬಿಟ್ಟು ಅಮೌಂಟ್ ಬಾಡಿಗೆ ಇಸ್ಕೊಂಡು ರಿಟರ್ನ್ ಮತ್ತೆ ಇಲ್ಲಿಂದ ಬಾಡಿಗೆ ಹುಡ್ಕ್ಬೇಕು. ಬನ್ನಿ, ಇಲ್ಲೇ ಎಲ್ಲಾರ ಹಾಕೋಣ ಸೈಡ್ಗೆ. ಫ್ರೆಂಡ್ಸ್, ಕಂಟಿನ್ಯೂಸ್ 280 ಕಿಲೋಮೀಟರ್ಸು ಗಾಡಿ ಓಡಿಸಿದ್ಮೇಲೆ ಫುಲ್ಲು ಟಯರ್ಡ್ ಆಗ್ಬಿಟ್ಟಿದ್ದೀನಿ. ಇವಾಗ ಫಸ್ಟು ಪಾಚ್ಕೋಬೇಕು. ಬನ್ನಿ, ಬೆಳಗ್ಗೆ ಅನ್ಲೋಡ್ ಮಾಡ್ಸೋಣ. ಫ್ರೆಂಡ್ಸ್, ಅನ್ಲೋಡಿಂಗ್ ಸ್ಪಾಟು ಬಂದಾಯಿತು. ಗಾಡಿನ ರಿವರ್ಸ್ ಹೊಡೆದು ನಿಲ್ಸಿದ್ದೀನಿ. ಸೊ ನಿದ್ದೆ ಎಲ್ಲ ಮನಿಕತ್ತೀನಿ, ಸ್ವಲ್ಪ ಅನ್ಲೋಡ್ ಮಾಡಿಬಿಡಿ ಅಂತಂದಿದ್ದೀನಿ, ಹಗ್ಗ ಎಲ್ಲ ಬಿಚ್ಕೊಂಡು. ಸೊ ಅವರೇ ಓಕೆ ಆಯಿತು ಅಂದ್ಬಿಟ್ಟು ಅನ್ಲೋಡ್ ಮಾಡ್ತವ್ರು ನೋಡಿ. ನಿದ್ದೆ ಮಾಡ್ಕೊಂಡು ಹೇಳೋಣ ಇವರು ಅನ್ಲೋಡ್ ಮಾಡೋಗಂಟ. ಬನ್ನಿ. ಗಾಡಿ ಶೇಕಿಂಗ್ ನಿದ್ದೆನೇ ಬರಲಿಲ್ಲ ಗುರು, ಬಂದೆ. ಸೊ ಅನ್ಲೋಡ್ ಮಾಡ್ತಿದ್ರು ನೋಡಿ, ಅನ್ಲೋಡ್ ಮಾಡ್ಕೋತವ್ರೆ ಇವಾಗ.
ಫ್ರೆಂಡ್ಸ್, ಫೈನಲಿ ಗಾಡಿ ಅನ್ಲೋಡ್ ಆಯಿತು. ಮತ್ತೆ ಈ ಕಡೆಯಿಂದ ರಿಟರ್ನ್ ಲೋಡ್ ಹುಡುಕ್ಬೇಕು. ಅದಕ್ಕಿಂತ ಮೊದಲು ಹೊಟ್ಟೆ ತಾಳ ಆಗ್ತೈತೆ ಗುರು. ಫಸ್ಟು ಹೋಗಿ ತಿಂಡಿ ಮಾಡಬೇಕು. ತಿಂಡಿ ಮಾಡ್ಕೊಂಡು ಅಲ್ಲಿಂದ ಚಿಕ್ಕಬಳ್ಳಾಪುರಗೆ ಹೋಗ್ಬಿಟ್ಟು ಅಲ್ಲಿ ಯಾವ್ದಾರ ಟ್ರಾನ್ಸ್ಪೋರ್ಟ್ ಹತ್ರ ನಿಲ್ಸ್ಕೊಂಡು ಅಲ್ಲಿಂದ ಮತ್ತೆ ಲೋಡ್ ಹುಡುಕ್ಬೇಕು. ಬನ್ನಿ ಹೋಗೋಣ. ಬಾಗುರು ಬೈಪಾಸಲ್ಲಿ ಚಿಕ್ಕಬಳ್ಳಾಪುರ ಕೊಂಡೋಗೋಣ. ಇನ್ನು 36 ಕಿಲೋಮೀಟ್ರ್ ಐತೆ ಗುರು ಈ ಕಡೆಯಿಂದ.
ಓಕೆ ಫ್ರೆಂಡ್ಸ್, ಎಲ್ರಿಗೂ ಬಾಯ್ ಬಾಯ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.